Brought to you by V-Guard.
ಈಗಾಗಲೇ ಬಿಜೆಪಿ ವಿರುದ್ಧ ಕಾಂಗ್ರೆಸ್ Chombu ಅಭಿಯಾನವನ್ನ ಮಾಡ್ತಾ ಇದೆ. ಈ ಸಂಬಂಧ ಇವತ್ತು ನಲಪಾಡ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಆಗಿರುವಂತಹ ನಲಪಾಡ್ ಪ್ರಧಾನಿ ನರೇಂದ್ರ ಮೋದಿ ಸಾಗ್ತಾ ಇದ್ದಂಥ ವೇಳೆ ಅವರಿಗೆ Chombu ಪ್ರದರ್ಶನ ಮಾಡೋದಕ್ಕೆ ಮುಂದಾದರು. ಈ ಸಂದರ್ಭದಲ್ಲಿ ಅವರಿಗೆ ಪ್ರಯತ್ನ ಮಾಡ್ತಾ ಇದ್ದಂಥ ಪೊಲೀಸರು ಕೂಡ ಅವರನ್ನ ವಶಕ್ಕೆ ಪಡೆಯುವಂತ ಕೆಲಸ ಮಾಡಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ರೆ ಅವರೇನು ಮೋದಿ ಸಾಗುವಂತ ಮಾರ್ಗ ಅಂದ್ರೆ ಪ್ಯಾಲೇಸ್ ಗ್ರೌಂಡ್ನಿಂದ ಹೆಲಿಪ್ಯಾಡ್ನತ್ತ ಅವ್ರು ಸಾಗ್ತಾ ಸಾಗುವುದಕ್ಕೆ ಮಾರ್ಗ ಏನಿತ್ತು ಅದರ ಭಾಗದಲ್ಲಿ ಆ ಭಾಗದಲ್ಲೇ ಬಂದು ಅವರು ಚಂಬನ್ನ ಪ್ರದರ್ಶನ ಮಾಡಿ ಅಲ್ಲಿಂದ ಹೈಡ್ರಾಮಾ ಮಾಡೋದಕ್ಕೆ ಮುಂದಾದರು. ಪ್ರಮುಖವಾಗಿ ಈಗಾಗಲೇ ಕಾಂಗ್ರೆಸ್ ನಿರಂತರವಾದಂಥ ಜಾಹೀರಾತನ್ನ ನೀಡಿ ಬಿಜೆಪಿ ವಿರುದ್ಧ Chombu ಅಭಿಯಾನವನ್ನ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಈ ಒಂದು ಅಭಿಯಾನವನ್ನ ಕೂಡ ಮಾಡ್ತಾ ಇದೆ. ರಾಜ್ಯಕ್ಕೆ ಯಾವುದೇ ರೀತಿಯಾದಂಥ ಕೊಡುಗೆಗಳನ್ನ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಅನುದಾನ ಮತ್ತು ತೆರಿಗೆ ಸೇರಿದಂತೆ ಇತರೆ ಬರ ಪರಿಹಾರದಲ್ಲೂ ಕೂಡ ಅನ್ಯಾಯ ಮಾಡಿದೆ ಅಂತ ಈ ಚಂಬನ್ನ ಜಾಹೀರಾತಿಡೋ ಮೂಲಕ ಒಂದು ವಿಶೇಷವಾದಂಥ ಅಭಿಯಾನ ಮಾಡಿತ್ತು. ಅದರ ಭಾಗವಾಗಿ ಈಗ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನಲಪಾಡ್ ಕೂಡ ಚಂಬನ್ನ ಕೈಯಲ್ಲಿಟ್ಕೊಂಡು ಮುಂದೆ ಬಂದು ಪೊಲೀಸರ ಮುಂದೆ, ಅದರಲ್ಲೂ ಪ್ರಮುಖವಾಗಿ ಕ್ಯಾಮ್ರಾ ಮುಂದೆ ಬಂದು ಹೈಡ್ರಾಮಾ ಮಾಡೋದಕ್ಕೆ ಮುಂದಾದ್ರು. ಈ ಸಂಬಂಧ ಸಹಜವಾಗಿ ಅಲ್ಲಿದ್ದಂತ ನಡೆದಿದ್ದವರಿಗೆ ಪೊಲೀಸರು ಕೂಡ ಅನುಮಾನ ಬಂತು. ಕೂಡಲೇ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
Congress ಕಾರ್ಯಕರ್ತರನ್ನ ನಲಪಾಡ್ ಅವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು. ಅಂದ್ರೆ ಅವರ ಅಭಿಯಾನದ ಭಾಗವಾಗಿ ನರೇಂದ್ರ ಮೋದಿ ಸಾಗ್ತಾ ಇದ್ದಂತ ಮಾರ್ಗ ಮಧ್ಯದಲ್ಲಿ ಆ ಸಾಗ್ತಾ ಇರುವಂತ ಅವರ ಕಾನ್ವೈ ಏನ್ ಸಾಗತ್ತೆ ಆ ಒಂದು ಭಾಗಕ್ಕೆ ಬಂದು ಚಂಬನ್ನ ಹಿಡಿದು ಚಂಬನ್ನ ಪ್ರದರ್ಶನ ಮಾಡೋದಕ್ಕೆ ಮುಂದಾದ್ರು. ಈ ಸಂದರ್ಭದಲ್ಲಿ ಸಹಜವಾಗಿ ಪೊಲೀಸರು ಕೂಡ ಮಧ್ಯಪ್ರವೇಶ ಮಾಡಿದ್ರು. ಕೂಡಲೇ ಅವರನ್ನ ವಶಕ್ಕೆ ಪಡೆದು ಅವರನ್ನ ಮತ್ತು ಇನ್ನಿತರ ಯುವ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕರ್ಕೊಂಡ್ಬಂದು ನೇರವಾಗಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಕೂರಿಸಿದ್ದಾರೆ. ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಒಂದ್ ಕಡೆಗೆ ಚಂಬನ್ ಹಿಡ್ಕೊಂಡು ಎಲ್ಲರೂ ಕೂಡ ಮುಂದೆ ಬರ್ತಾ ಇದ್ರು. ಕೂಡಲೇ ಪೊಲೀಸರು ಅವರನ್ನ ಹಿಡ್ಕೊಳ್ಳುವಂತ ಪ್ರಯತ್ನ ಕೂಡ ಮಾಡಿದ್ರು. ಇನ್ನಿತರ ಕಾರ್ಯಕರ್ತರು ಅಲ್ಲೇ ಇದ್ರು. ಕೂಡಲೇ ಅವರನ್ನ ವಶಕ್ಕೆ ಪಡೆಯಲಾಯಿತು. ಇದರ ಜೊತೆ ಜೊತೆಗೆ ಅಂದ್ರೆ ಅವರ ಕಾನ್ವೆ ಸಾಗ್ತಾ ಇತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಾನ್ವೆ ಆ ಭಾಗದಲ್ಲಿ ಸಂಚಾರ ಮಾಡಬೇಕಿತ್ತು ಅಥವಾ ರಿಸ್ಟ್ರಿಕ್ಟೆಡ್ ಏರಿಯಾ ಆಯಿತು. ಪ್ರಮುಖವಾಗಿ ಅದೇ ರಸ್ತೆಯಲ್ಲಿ ಹೋಗ್ತಾ ಇರ್ತಾ ಅಥವಾ ಪಕ್ಕದ ರಸ್ತೆಯಲ್ಲಿ ಹೋಗ್ತಾ ಹೋಗ್ತಾ ಇರ್ತಾ ಅನ್ನೋದು ಬೇರೆ ವಿಚಾರ. ಆದ್ರೆ ಅವರ ಉದ್ದೇಶ ಇದ್ದಿತ್ತು ಅಂದ್ರೆ ಈ ಅಭಿಯಾನದ ಮೂಲಕ ಗಮನ ಸೆಳೆಯುವ ಉದ್ದೇಶ ಇತ್ತು. ಆದ್ರೆ ಸ್ವಲ್ಪ ಹೈಡ್ರಾಮಾ ಅತಿರೇಕ ಅನ್ನುವಂಥ ಒಂದು ಸಂದರ್ಭ ಕೂಡ ನಿರ್ಮಾಣ ಆಯಿತು. ಅಂದ್ರೆ ಅಭಿಯಾನದ ಭಾಗವಾಗಿ ಮುಂಭಾಗಕ್ಕೆ ತೆರಳಿ ಅದನ್ನ ಪ್ರದರ್ಶನ ಮಾಡಕ್ ಹೋದ್ರು. ಅಥವಾ ಕ್ಯಾಮ್ರಾ ಕಣ್ಮುಂದೆನೇ ಮಾಡ್ತಾ ಇದ್ದಿದ್ದು ಒಂದು ವಿಶೇಷವಾಗಿತ್ತು. ಯಾಕಂದ್ರೆ ಇದು ಕ್ಯಾಮ್ರಾಗಳಿಗೆ ಕಾಣಲಿ ಅನ್ನುವಂತ ಮಾಡಿದ್ದು ಅಥವಾ ಅಭಿಯಾನದ ಭಾಗವಾಗಿ ಮಾಡಿದ್ದು ಅದನ್ನ ನಲಪಾಡ್ ಅವರೇ ಹೇಳಬೇಕು. ಒಟ್ಟಿನಲ್ಲಿ ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ಒಂದು ಹೈ ಡ್ರಾಮಾ ಸೃಷ್ಟಿಯಾಗಿತ್ತು. ಇನ್ನೇನು ಎಲ್ಲವೂ ಮುಗಿತಾ ಇದ್ದಂತೆನೆ, ಅಂದ್ರೆ ಮೋದಿಯವರ ಭಾಷಣ ಮುಗಿತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರ ಹೈ ಡ್ರಾಮಾ ಶುರುವಾಗಿತ್ತು.
ಇದು ಕಂಡುಬರ್ತಾ ಇರುವಂಥ ದೃಶ್ಯ. ಕೈಲಿದ್ದಂಥ ಚಂಬನ್ನ ಕೂಡಲೇ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡ್ರು. ಒಂದು ಹೈಡ್ರಾಮಾ ಸನ್ನಿವೇಶ ನಿರ್ಮಾಣ ಆಗಿತ್ತು. ಯಾಕೆಂದರೆ ಸಹಜವಾಗಿ ಸೆಕ್ಯೂರಿಟಿ ಏನಿರುತ್ತೆ, ಪ್ರಧಾನಮಂತ್ರಿಗಳ ಸೆಕ್ಯೂರಿಟಿ ಅನ್ನೋದು ವಿಶೇಷವಾದಂಥ ಸೆಕ್ಯೂರಿಟಿ ಆಗಿರುತ್ತೆ. ಎಲ್ಲರೂ ಕೂಡ ಹೋಗೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ Security Breach ಆದರೆ ಸಹಜವಾಗಿ ಅಧಿಕಾರಿಗಳ ತಲೆದಂಡ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ಭದ್ರತಾ ಅಧಿಕಾರಿಗಳು ಬಿಗುವಿನ ಕ್ರಮವನ್ನು ಕೈಗೊಂಡ್ರು. ಕೂಡಲೇ ನಲಪಾಡ್ ಮತ್ತು ಅವರ ಸಹಚರರು ಮತ್ತು ಅವರ ಕಾರ್ಯಕರ್ತರು ಬರ್ತಾ ಇದ್ದಂತಾನೆ ಕೂಡಲೇ ಅವರನ್ನು ವಶಕ್ಕೆ ಪಡೆದ್ರು. ವಶಕ್ಕೆ ಪಡೆದು ಕೈಲಿದ್ದಂಥ Chombu ಹಾಗೂ ಇನ್ನಿತರ ಪ್ಲೇ ಕಾರ್ಡ್ಗಳನ್ನು ಕೂಡ ಕೆಲವರು ಹಿಡ್ಕೊಂಡ್ಬಂದಿದ್ರು. ಕೂಡಲೇ ಅದನ್ನು ವಶಕ್ಕೆ ಪಡೆದು ಅವರನ್ನು ಸದಾಶಿವನಗರ ಪೊಲೀಸ್ ಠಾಣೆಗೆ ಕರೆದೊಯ್ಯಲಾಯಿತು. ಈಗ ಅವ್ರ ವಿರುದ್ಧ ಪ್ರಕರಣ ಕೂಡ ದಾಖಲಾಗುವಂಥ ಸಾಧ್ಯತೆ ಇದೆ. ಈಗಾಗಲೇ ನೋಡ್ತಾ ಇದ್ದೀರಾ, ತುಂಬ ಹೈಡ್ರಾಮಾ ಸೃಷ್ಟಿಯಾಗಿತ್ತು. ಪ್ರಮುಖವಾಗಿ ಪ್ರಧಾನಮಂತ್ರಿಗಳ ಸನ್ನಿವೇಶ, ಪ್ರಧಾನಮಂತ್ರಿಗಳ ರ್ಯಾಲಿ ಆದ ಬಳಿಕ ನಡೆದಂಥ ಒಂದು ಘಟನೆ ಇದು. ಇನ್ನೇನು ಪ್ರಧಾನಮಂತ್ರಿಗಳು ಹೋಗಬೇಕಿತ್ತು ಅಂತ ಒಂದು ಸಂದರ್ಭದಲ್ಲಿ ನಲಪಾಡ್ ಮತ್ತು ಅವರ ಕಾರ್ಯಕರ್ತರು, ಪ್ರಮುಖವಾಗಿ ಯುವ ಕಾಂಗ್ರೆಸ್ನ ಕಾರ್ಯಕರ್ತರು ಈ ರೀತಿ ಚಂಬನ್ನ ಹಿಡಿದು ನೇರವಾಗಿ ರಸ್ತೆ ಮಾರ್ಗವಾಗಿ, ಅಂದರೆ ಪ್ರಧಾನಮಂತ್ರಿಗಳು ರಸ್ತೆ ಮಾರ್ಗವಾಗಿ ಇಲ್ಲಿ ತೆರಳ್ತಾ ಇದ್ರು, ಅಲ್ಲಿ ನೇರವಾಗಿ ನುಗ್ಗೋದಕ್ಕೆ ಪ್ರಯತ್ನ ಪಟ್ಟರು. ಈ ಸಂದರ್ಭದಲ್ಲಿ ಸಹಜವಾಗಿಯೇ ಪೊಲೀಸರು ಕೂಡ ಅವರನ್ನು ವಶಕ್ಕೆ ಪಡೆದರು. ಯಾಕಂದರೆ ತುಂಬ ಹೈ ಸೆಕ್ಯೂರಿಟಿ ಇರುವಂಥ ಪ್ರದೇಶ. ಈ ಸಂದರ್ಭದಲ್ಲಿ ಯಾವುದೇ ಪ್ರತಿಭಟನೆಗೆ ಮೊದಲೇ ಅವಕಾಶ ಇರಲಿಲ್ಲ. ಇದರ ನಡುವೆ ಕಾಂಗ್ರೆಸ್ ಕಾರ್ಯಕರ್ತರು ಚಂಬನ್ನ ಹಿಡ್ಕೊಂಡು ಅವರ ಅಭಿಯಾನದ ಭಾಗವಾಗಿ ಬಿಜೆಪಿ ನಾಯಕರಿಗೆ, ಪ್ರಧಾನಮಂತ್ರಿಗಳಿಗೆ ತೋರಿಸ್ತೀನಿ ಅಂತ ಮುಂದೆ ಹೋಗಿದ್ರು. ಈ ಸಂದರ್ಭದಲ್ಲಿ ನೇರವಾಗಿ ಅವರ ವಿರುದ್ಧ ಪೊಲೀಸರು ಕೂಡ ಕ್ರಮವನ್ನು ಕೈಗೊಂಡ್ರು. ಅವರನ್ನು ವಶಕ್ಕೆ ಪಡೆದು ಸದಾಶಿವನಗರ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ಇದ್ರ ಜೊತೆ ಜೊತೆಗೆ ಈ ಅಭಿಯಾನವನ್ನು ನೋಡ್ತಾ ಇರೋ ಸಹಜವಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಈ ಒಂದು ನಡವಳಿಕೆ ಏನಿದೆ ಅದು ರಾಜಕೀಯ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆಂದರೆ ಸಹಜವಾಗಿ ರಾಜಕೀಯ ಪಕ್ಷವಾಗಿ ಅದರ ಮೈಲೇಜನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಬರ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಪೊಲಿಟಿಕಲ್ ಮೆಸೇಜಿಂಗನ್ನು ಪಾಸ್ ಮಾಡೋದಕ್ಕೆ ಕಾಂಗ್ರೆಸ್ ನಿರಂತರವಾಗಿ ಪ್ರಯತ್ನ ಪಡ್ತಾ ಇತ್ತು. ಇವತ್ತು ಬೆಳಗ್ಗೆ ಕರ್ನಾಟಕ ರಾಜ್ಯ ಉಸ್ತುವಾರಿಯಾಗಿರುವಂಥ ಸುರ್ಜೇವಾಲಾ ಕೂಡ ಇದೇ ಮೇಕ್ರಿ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿದ್ರು. ಅದಾದ ಬಳಿಕ ಮೋದಿ ವಾಪಸ್ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈಗ ನಲಪಾಡ್ ಈ ರೀತಿಯಂಥ ಹೈಡ್ರಾಮವನ್ನು ಮಾಡಿದ್ದಾರೆ.
Brought to you by V-Guard.